ತಡೀರೋ ತಡೀರೋ ಸರ್, 40 ವರ್ಷಗಳ ನಂತರ ನಡೆದಿದೆ ಸರ್ ಊರಲ್ಲಿ ಸಹಕಾರ ಸಂಘ ಚುನಾವಣೆ.
ಈಗ ಕಾಂಪಿಟೇಷನ್ ಇರಲಿ, 40 ವರ್ಷದ ನಂತರ ಚುನಾವಣೆ ನಡೀತಾ ಇದೆ.
ಚೂರು ಹಿಂಗಿಡು ಮಗ
ಸೊ ನಮಗೋಸ್ಕರ ದುಡ್ದಂಥ ಕಾರ್ಯಕರ್ತರುಗಳು ಅವ್ರು ನನಗೆ ಎಲೆಕ್ಷನ್ ಮಾಡವ್ರೆ, ನನಗೆ ಓಟ್ ಹಾಕವ್ರೆ, ನಾನು ಅವ್ರಿಗೆ ಓಟ್ ಹಾಕಕ್ಕೆ ಬಂದಿದ್ದೀನಿ ಅಷ್ಟೇ.
ಸರ್ ಕ್ಯಾಮ್ರಾ.
ಒಳ್ಳೇದಾಗಲಿ, ಸಹಕಾರ ಸಂಸ್ಥೆ ಬೆಳೀಲಿ. ಸೊ ಯಾವಾಗಲೂ ಅನ್ನಪೋಸ್ಡಾಗ ಆಗ್ತಿತ್ತು, ಈ ಸತಿ ಪಾಪ ಪ್ರಯತ್ನ ಮಾಡ್ತಾಯಿದ್ದಾರೆ, ಮಾಡಲಿ, ಒಳ್ಳೇದಾಗಲಿ.
ಸರ್, ಈ ವಿವಿ ವಿಚಾರವಾಗಿ ಸರ್ ಬಿಜೆಪಿ ಅವರು ಹೋರಾಟ ಮಾಡೋಕೆ ಮುಂದಾಗ್ತಾರೆ ಸರ್. 9 ವಿವಿಗಳನ್ನ ಬಂದ್ ಮಾಡ್ತಿರುವಂತ ವಿಚಾರ, ವಿಲೀನ ವಿಚಾರವಾಗಿ
ಯಾರು ಹೇಳಿ? ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಹೋರಾಟ ಮಾಡ್ಬೋದು. ಅದೆಲ್ಲ ಅಸೆಂಬ್ಲಿಲಿ ನಾವೇನು ಇನ್ನೂ ಚರ್ಚೆ ಮಾಡಿದ್ದೀವಿ, ಅದನ್ನು ನಾನು ಕ್ಯಾಬಿನೆಟ್ ಮುಂದೆ ಮಂಡಿಸ್ತೀನಿ, ನನ್ನ ಅಭಿಪ್ರಾಯ ತಿಳಿಸ್ತೀವಿ. ಒಂದು ರಿಪೋರ್ಟು ತರಿಸ್ಕೊಂಡಿದ್ದೀವಿ, ಏನೇನು ಅನ್ನೋದು ನಾನು ಅಸೆಂಬ್ಲಿಲೆಲ್ಲ ಕಂಪ್ಲೀಟ್ ಮಾತಾಡ್ತೀವಿ, ಕ್ಯಾಬಿನೆಟಲ್ಲಿ ಪಾಸ್ ಮಾಡ್ತೀವಿ, ಅದಾದಮೇಲೆ ಅಸೆಂಬ್ಲಿಲಿ ಮಂಡಿಸ್ತೀವಿ. ಅವ್ರಿಗೆ ಮುಕ್ತ ಅವಕಾಶ ಕೊಡೋಣ.
ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.